ನಮಸ್ಕಾರ ರೀ ಅಜ್ಜರ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಯಂಕಗೌಡ ಭೀಮಪ್ಪನವ್ರಿ.
ನಿಮ್ದ್ರಿ ಅಜ್ಜರ?
ಭವಾನಿಗೌಡ ಲಗಡಿ.
ಭವಾನಿಗೌಡ ಲಗಡಿ. ಇದು ವೆರೈಟಿ ಯಾವ್ದು ಹಾಕಿರ ಸರ್ ನೀವು?
ಇದು 1990 ರೀ.
1996. ಎಷ್ಟು ಪ್ಯಾಕೆಟ್ ಹಾಕಿರಿ?
ಒಂದು 16 ಪ್ಯಾಕೆಟ್ ರೀ.
16 ಪ್ಯಾಕೆಟ್. ಎಷ್ಟು ಎಕರೆ ರೀ?
ಒಂದು 10 ಎಕರೆ ರೀ.
10 ಎಕರೆ. ಹೆಂಗೈತ್ರಿ ಅಜ್ಜರ ನಾಟಿಗೆ?
ಚೆನ್ನಾಗಿ ಐತೆ ಅಂತ ಈಗ ಅಂತೀವ್ರಿ ನಾವು.
ಈಗ ರೋಡ ಈಗೆಲ್ಲ ಸರಿ ಐತ್ರಿ ಈಗ ನಾಟಿ.
ಮುಂದೆ ಐತೆ.
ಈಗ ಒಮ್ಮೆ ಎಡಿ ಹೊಡೆದಿವ್ರಿ, ಇನ್ನೊಮ್ಮೆ ಎಡಿ ಎಡಿ ಕೊಡ್ತೀವಿ. ಇನ್ನು ಕಳೆ ತೆಗಿಸಿ ಎಡಿ ಹೊಡೆದು ಯೂರಿಯಾ ಗೊಬ್ಬರ ಕಟ್ತೀವಿ.
ರೋಗದ್ದು ಹೆಂಗೈತ್ರಿ ಅಜ್ಜರ ಇದಕ್ಕ?
ರೋಗ ಈಗಿನ ಮಟ್ಟಿಗೆ ಒಟ್ಟ ರೋಗ ಬಿದ್ದಿಲ್ರಿ. ಮೊನ್ನೆ ಮಳೆ ಆಗಿತ್ತಲ್ಲ, ಎಲ್ಲ ತೊಳ್ಕೊಂಡು ಹೋಗುತ್ತೆ. ಮತ್ತೆ ಮುಂದೆ ಮತ್ತೆ ಮಳೆ ಹೋತಪ್ಪ ಅಂದ್ರೆ ಮತ್ತೆ ಇದನ್ನ ಹಾಕಂತೆ ಹಾಕ್ತೀವಿ, ಗುಳಿಗೆ ಹಾಕ್ತೀವಿ ಮಳೆಯಾಗ.
ಗುಳಿಗೆ. ನಿಮ್ಗೆ ಹೆಂಗ ಅನ್ಸತ್ರಿ?
ನಾವು ಚೆನ್ನಾಗೈತಿ ಈಗ.
ಏ ಒನ್ ಅನ್ಸುತ್ತೆ.
ಇವನ್ ಫಸ್ಟ್ ಟೈಮ್ ಅನ್ರಿ ನೀವು ಹಾಕೋದು?
ಹಾಂ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ರೀ. ಈಗ ನಾಳೆ ನಿಮ್ಗೆ ಇಳುವರಿ ಚಲೋ ಬಂತಂದ್ರ ನೀವು ಬೀಜ ಹಾಕಿಸ್ಬೇಕು ನೋಡ್ರಿ.
ಹ್ಞೂ.
ರೈತರಿಗೆ ಹೇಳ್ರಿ, ನಿಮ್ಮ ಆಜು ಬಾಜು ಹೊಲದವ್ರಿಗೆ ಹೇಳ್ರಿ, ನಿಮ್ಮ ದೋಸ್ತರಿಗೆ ಹೇಳ್ರಿ, ಒಟ್ ರೈತರಿಗೆ ಹೇಳ್ರಿ, ಬೀಜ ಹಾಕಿಸ್ರಿ. ಹಾ ರೀ ಸರ್, ನಮಸ್ಕಾರ.